ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ನಡೆದ ಟಾಸ್ಕಲ್ಲಿ ಮೊದಲನೇ ಟಾಸ್ಕ್ ಅಂದರೆ ಜಾರಲ್ಲಿ ನೀರು, ಈ ಟಾಸ್ಕಲ್ಲಿ ಧನರಾಜ್ ಅವರ ತಂಡ ಗೆದ್ದಿರುತ್ತೆ. ಎರಡನೇ ಟಾಸ್ಕ್ ಅಂದರೆ ಬಲೂನಿಂದ ನೀರು ತುಂಬಿಸೋದು ಬ್ಯಾಸ್ಕೆಟಿಗೆ, ಈ ಟಾಸ್ಕಲ್ಲಿ ಹನುಮಂತ ಅವರ ಟೀಮ್ ಗೆದ್ದಿರುತ್ತೆ. ಅದರಂತೆಯೇ ಇವತ್ತಿನ ಇನ್ನೊಂದು ಟಾಸ್ಕಲ್ಲಿ ಬಾಲ್ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಬಾಲ್ ಟಾಸ್ಕಲ್ಲಿ ಮೂರು ಮೂರು ಜನರದ್ದು ಒಂದೊಂದು ತಂಡ ಮಾಡಿರ್ತಾರೆ ಬಿಗ್ ಬಾಸ್ ಅವರು. ಮೊದಲನೇ ಒಂದು ಮೊದಲನೇ ತಂಡದಲ್ಲಿ ಭವ್ಯಗೌಡ, ಮೋಕ್ಷಿತ ಮತ್ತು ಹನುಮಂತ ಅವರು ಒಂದು ತಂಡ ಆಗಿರುತ್ತೆ. ಧನರಾಜ್ ಅವ್ರ ಟೀಮಿಂದ ಧನರಾಜ್, ಮಂಜು ಮತ್ತು ಗೌತಮಿ ಇವು ಈ ಮೂರು ಜನ ಒಂದು ತಂಡ ಆಗಿರುತ್ತೆ. ಟಾಸ್ಕ್ ಏನಂದರೆ ಬಾಲ್ ತಗೊಂಡೋಗಿ ಬ್ಯಾಸ್ಕೆಟಿಗೆ ಹಾಕಿರ್ಬೇಕು. ಈ ಸ್ಪರ್ಧಿಗಳ ಕಾಲಿಗೆ ಹಗ್ಗ ಕಟ್ಟಿರ್ತಾರೆ. ಮೂರು ಜನ ಒಟ್ಟಿಗೆ ಹೋಗಿ ಬಾಲ್ಗಳನ್ನ ತಗೊಂಡು ಬ್ಯಾಸ್ಕೆಟಿಗೆ ಹಾಕಬೇಕಾಗಿರುತ್ತೆ. ಇದಂತೂ ದೊಡ್ಡ ರಾದ್ಧಾಂತನೇ ಆಗುತ್ತೆ ಅಂತಲೇ ಹೇಳ್ಬೋದು ಇದು ಟಾಸ್ಕಲ್ಲಿ. ಗೌತಮಿ ಅವ್ರ ಹತ್ರ ಬಾಲ್ ಇರುತ್ತೆ. ಈ ಬಾಲ್ನ ಕಸ್ಕೊಳ್ಳೋದಕ್ಕೋಸ್ಕರ ಭವ್ಯ ಮತ್ತು ಮೋಕ್ಷಿತ, ಹನುಮಂತ್ ಇವರೆಲ್ಲರೂ ಪ್ರಯತ್ನ ಪಡ್ತಿರ್ತಾರೆ. ಅದನ್ನು ಬಾಲ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮೇಲ್ಗಡೆ ಮಂಜು ಮತ್ತು ಧನರಾಜ್ ಅವರು ಇರ್ತಾರೆ. ಆ ಈ ಗಡಿಬಿಡಿಯಲ್ಲಿ ಗೌತಮಿ ಅವ್ರ ಮೂಗಿಗೆ ಏಟಾಗುತ್ತೆ, ಅದು ಭವ್ಯ ಅವರಿಂದ. ಇದರಿಂದ ಮಂಜು ಅವರು ತುಂಬ ರೊಚ್ಚಿಗೆ ಎದ್ದೇಳ್ತಾರೆ ಅಂತಲೇ ಹೇಳ್ಬೋದು. ಆ ಭವ್ಯರ ಕತ್ತಿಗೆ ಕೈ ಹಾಕಿ ಎಳಿತಾರೆ ಆ ಭವ್ಯ ಗೌಡ ಅವ್ರನ್ನ. ಉಸ್ತುವಾಗಿರೋ ಉಸ್ತುವಾರಿಯಾಗಿರೋ ರಜತ್ ಅವ್ರು ಕೂಡ ಹೇಳ್ತಾರೆ, ಮಂಜಣ್ಣ ನೀವು ಮಾಡ್ತಿರೋದು ತಪ್ಪು, ಈ ಥರ ಮಾಡಬಾರ್ದು ಅಂತ. ಆದ್ರೂ ಇವ್ರು ಕೇಳೋದಿಲ್ಲ, ಹಂಗೆ ಎಳೆದು ಬಿಸಾಕ್ತಿರ್ತಾರೆ ಒಬ್ಬೊಬ್ರನ್ನೇ. ಟಾಸ್ಕ್ ಆಡುವಾಗ ಮಂಜು ಅವರಿಗೆ ಇಷ್ಟೊಂದು ಅಗ್ರೆಷನ್ ಬೇಕಿತ್ತಾ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಇವ್ರು ಇಷ್ಟೊಂದು ಅಗ್ರೆಸಿವ್ ಆಗಿ ಆಡ್ತಿರೋದು ಮೊದಲೇನಲ್ಲ, ಈ ಹಿಂದೆನೂ ಈ ಥರ ಆಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಾರಿ ಅಂತೂ ತುಂಬಾ ಅಗ್ರೆಸಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಇಷ್ಟೊಂದು ರ್ಯಾಶ್ ಆಗಿ ಗೌ ಭವ್ಯಗೌಡ ಅವರ ಕತ್ತಿಗೆಲ್ಲ ಕೈ ಹಾಕಿ ಎಳೆದು ಹನುಮಂತ ಅವರಿಗೆಲ್ಲ ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡ್ತಾರಲ್ಲ ಆ ಥರ ಆಡಿದ್ದಾರೆ ಹನುಮಂತ ಅವ್ರ ಹತ್ರ. ಅದನ್ನೇ ಭವ್ಯ ಅವ್ರು ಕೇಳಿದರೆ, ನೀವು ಮೂಗಿಗೆಲ್ಲ ಏಟು ಮಾಡಿದ್ರಲ್ಲ, ಮೂಗಿಗೆಲ್ಲ ಏಟು ಮಾಡಿದ್ರಲ್ಲ ಅಂತ ಅದನ್ನೇ ಹೇಳ್ತಿರ್ತಾರೆ. ಇವ್ರ ಮೂಗಿಗೆ ಏಟು ಮಾಡಿಲ್ಲ ಭವ್ಯಗೌಡ ಅವರು, ಗೌತಮಿ ಅವ್ರಿಗೆ ಮಾಡಿರ್ತಾರೆ. ಅದು ಅವ್ರಿಗೆ ಅವ್ರು ಕೇಳಬೇಕಾಗಿತ್ತು ಗೌತಮಿ ಅವರು, ಅದು ಬಿಟ್ಟು ಇವ್ರು ಮಂಜಣ್ಣನೇ ಕೇಳ್ತಿದ್ದಾರೆ. ಗೌತಮಿ ಮೂಗಿ ಗಾಯ ಆಗಿರೋದು ಮಂಜು ಅವರಿಗೆ ತುಂಬ ನೋವಾಗಿದೆಯೋ ಏನೋ. ಈ ವಿಷಯವಾಗಿ ಸುದೀಪ್ ಅವರು ವಾರಾಂತ್ಯದಲ್ಲಿ ಏನು ಮಾತಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಕಾದು ನೋಡಬೇಕಾಗಿದೆ. ಅಷ್ಟೇ ಅಲ್ಲದೆ ಸುದೀಪ್ ಅವರು ವಾರ ವಾರ ಮಂಜು ಅವರಿಗೆ ಕ್ಲಾಸ್ ತಗೊತಾನೆ ಇದ್ದಾರೆ. ತಂಗಿ ಬಂದು ಮಾತು ತಗೊಂಡು ಹೋದರು, ಇವ್ರು ಆದ್ರೂ ಇವರು ಚೇಂಜ್ ಆಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ರಜತ್ ಅವರಾಗಲಿ ತ್ರಿವಿಕ್ರಮ್ ಆಗಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಇವ್ರ ಜೊತೆಗೆ ಇವ್ರು ಈ ಥರ ಆಡಿದ್ರೆ ಪರವಾಗಿಲ್ಲ, ಆದರೆ ಫಿಸಿಕಲಿ ಇವರು ಅಷ್ಟೊಂದು ಸ್ಟ್ರಾಂಗ್ ಏನು ಇರೋಲ್ಲ. ಯಾರು ಅಂದರೆ ಹನುಮಂತ, ಮೋಕ್ಷಿತ ಮತ್ತು ಭವ್ಯಗೌಡ ಅವರು. ಇವ್ರ ಹತ್ರ ಇವ್ರು ಈ ಥರ ಮಾಡೋದು ಎಷ್ಟು ಸರಿ? ತ್ರಿವಿಕ್ರಮ್ ಜೊತೆ ಜಗಳ ಆಡಬೇಕಾದ್ರೆ ನಿನ್ನೆ ಟಾಸ್ಕ್ ಮುಗಿದ ಮೇಲೆ ಹನುಮಂತು ವ್ಯಕ್ತಿತ್ವ ಹಾಗೆ ಹೀಗೆ ಪಾಪ ಅಂತೆಲ್ಲ ಮಾತಾಡಿದ್ದ ಇದೇ ಮಂಜು ಅವರು ಇವತ್ತು ಇದೇ ಹನುಮಂತ ಅವ್ರನ್ನ ಆ ಟಾಸ್ಕಲ್ಲಿ ಎಷ್ಟು ಯಾವ ಥರ ನಡ್ಸ್ಕೊಂಡಿದ್ದಾರೆ ಅಂದರೆ ನೋಡಿದ್ರೇ ಪಾಪ ಅನಿಸುತ್ತೆ. ಜಾರಲ್ಲಿ ನೀರು ಟಾಸ್ಕಲ್ಲಿ ಗೌತಮಿ ಅವರಿಗೆ ಭವ್ಯಗೌಡ ಅವರು ಟೀಸ್ ಮಾಡಿರ್ತಾರೆ ಕೂ ಅಂತ ಕೂಗಿ. ಅದನ್ನೇ ಇವ್ರ ಮನಸ್ಸಲ್ಲಿ ಇಟ್ಕೊಂಡು ರೊಚ್ಚಿಗೆದ್ದು ಇವತ್ತು ಈ ಥರ ಎಲ್ಲ ಆಡಿದ್ದಾರೆ ಅನಿಸುತ್ತೆ. ಈ ಥರ ಎಲ್ಲ ಬಿಗ್ ಬಾಸ್ ಮನೇಲಿ ನಾನು ನಡ್ಕೊಂಡ್ರೆ ಜನ ಹೊರಗಡೆ ನೋಡ್ತಿರ್ತಾರೆ, ನನ್ನ ಬಗ್ಗೆ ಏನು ಅನ್ಕೊತಾರೆ ಅನ್ನೋ ಒಂದು ಸಣ್ಣ ಕಲ್ಪನೆಯೂ ಇರೋಲ್ವಾ ಇವರಿಗೆ? ಬಾಲ್ ಟಾಸ್ಕ್ ಎಷ್ಟು ಚೆನ್ನಾಗಿದೆ, ಇವರು ಈ ಆಟನ ಎಷ್ಟು ನೀಟಾಗಿ ಆಡ್ಕೊಂಡು ಮಜವಾಗಿ ಆಡ್ಬೋದಾಗಿತ್ತು. ಆದರೆ ಇವರು ಇದನ್ನೇ ಒಂಥರ ಕುಸ್ತಿ ಥರ ಆಡ್ಬಿಟ್ರು ಅನಿಸುತ್ತೆ. ಅಷ್ಟೇ ಅಲ್ಲದೆ ನಿನ್ನೆಯಿಂದನೂ ಇವರು ತ್ರಿವಿಕ್ರಮ್ ಮತ್ತು ಭವ್ಯ ಮೇಲೆ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿನದ ಮೋಕ್ಷಿತ ಆಯಿತು, ಇವಾಗ ಭವ್ಯ ಗೌಡ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಏನೇ ಆಗಲಿ ಇವರು ಈ ಥರ ಮಾಡೋದು ತುಂಬ ತಪ್ಪು ಅಂತಲೇ ಹೇಳ್ಬೋದು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.